ಈ ಹೊಸ ವರ್ಷದಲ್ಲಿ ನಿಮ್ಮ ರಾಶಿಯ ಭವಿಷ್ಯ ಹೇಗಿದೆ ಎಂದು ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ವರ್ಷ ನಿಮ್ಮ ಪಾಲಿಗೆ ಅಮೋಘವಾಗಿರಲಿದೆ. ಹೌದು ಸ್ನೇಹಿತರೆ, ಈ ವರ್ಷದಲ್ಲಿ ನೀವು ಕೈಯಿಟ್ಟ ಕೆಲಸಗಳೆಲ್ಲವೂ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನಿಮ್ಮ ಸಾಮರ್ಥ್ಯಕ್ಕೆ ತಕ್ಕ ಮನ್ನಣೆ ಸಿಗುತ್ತದೆ. ದಿಢೀರ್ ಯೋಗ, ಅನಿರೀಕ್ಷಿತ ಏಳಿಗೆ, ಅಭಿವೃದ್ಧಿ ಉಂಟಾಗುತ್ತದೆ. ದೂರವಾಗಿದ್ದ ಹಳೆಯ ಸ್ನೇಹಿತರು ಹುಡುಕಿಕೊಂಡು ಬಂದು ಮಾತನಾಡಿಸುತ್ತಾರೆ. ನಿಮ್ಮ ಮನೋಬಲ ಹೆಚ್ಚಾಗುತ್ತದೆ. ನಿಮ್ಮ ಇಚ್ಛಾನುಸಾರವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೀರಿ. ಸೈಟು, ಮನೆ ಕೊಂಡುಕೊಳ್ಳುವುದು ಮತ್ತು ಮಾರುವುದರಲ್ಲಿ ಲಾಭ ಮಾಡುತ್ತೀರಿ. ಹೊಸ ಕೆಲಸದ ಹುಡುಕಾಟದಲ್ಲಿದ್ದವರಿಗೆ ಒಳ್ಳೆಯ ಸಂಸ್ಥೆಯಲ್ಲಿ ಒಳ್ಳೆಯ ಸಂಬಳದ ಕೆಲಸ ಸಿಗುತ್ತದೆ. ಹಣದ ಹರಿವು ಹೆಚ್ಚಾಗುತ್ತದೆ. ಮಾಡಿದ್ದ ಸಾಲಗಳನ್ನ ಹಿಂದಿರುಗಿಸುತ್ತೀರಿ. ಬಹಳ ಕಾಲದಿಂದ ಕಂಡಿದ್ದ ಕನಸುಗಳಿಗೆಲ್ಲ ಈ ವರ್ಷದಲ್ಲಿ ಅಡಿಗಲ್ಲು ಇಡುತ್ತೀರಿ. ಸ್ವಂತ ಮನೆ ಕಟ್ಟಿಸುತ್ತೀರಿ. ಶುಭ ಕಾರ್ಯಗಳಿಂದಾಗಿ ಮನೆಯಲ್ಲಿ ಸಂಭ್ರಮ ಸಡಗರ ಮನೆ ಮಾಡುತ್ತದೆ. ಗಂಡ ಹೆಂಡತಿಯರ ನಡುವೆ ಅನ್ಯೋನ್ಯತೆ ಹೆಚ್ಚಾಗುತ್ತದೆ. ಸಹೋದರ ವರ್ಗದವರೊಂದಿಗೆ ಇದ್ದ ಮನಸ್ತಾಪ ಮಾಯವಾಗುತ್ತದೆ. ಕಠಿಣವಾದ ಕಾರ್ಯಗಳನ್ನು ಸುಲಭವಾಗಿ ಮುಗಿಸಿ ಜಯಶಾಲಿಗಳಾಗುತ್ತೀರಿ. ಹೊಸ ಪದವಿ ಮತ್ತು ಜವಾಬ್ದಾರಿಗಳು ಹುಡುಕಿಕೊಂಡು ಬರುತ್ತದೆ. ಸತಾಯಿಸುತ್ತಿದ್ದ ಸರ್ಕಾರಿ ಕೆಲಸಗಳು ಈ ದಿನಗಳಲ್ಲಿ ವೇಗವಾಗಿ ಒಳ್ಳೆಯ ರೀತಿಯ ಫಲಗಳನ್ನು ಕೊಡುತ್ತದೆ. ಸರೀಕರು ಸಂಬಂಧಿಕರ ನಡುವೆ ಇದ್ದ ಮನಸ್ತಾಪಗಳು ಮರೆಯಾಗುತ್ತವೆ. ಕಿರಿಯ ಸಹೋದರರ ಕಡೆಯಿಂದ ಅನುಕೂಲಗಳಾಗಲಿವೆ. ಇಷ್ಟು ದಿನ ಮನಸ್ಸಿನಲ್ಲಿ ಇದ್ದ ಗೊಂದಲಗಳು ಸರಿದು ತಿಳುವಳಿಕೆ ಲಭಿಸುತ್ತದೆ. ಮಗಳಿಗೆ ಒಳ್ಳೆಯ ವರ ಲಭಿಸುತ್ತಾನೆ. ಆಲಸ್ಯ ಅನುಮಾನಗಳು ದೂರವಾಗಿ ಲವಲವಿಕೆ ಹೊಂದುವಿರಿ. ಹೊಸ ಯೋಜನೆಗಳು ಕೈಗೂಡುತ್ತವೆ. ಹೆಂಡತಿಯ ಕಡೆಯಿಂದ ಆದಾಯವನ್ನು ಹೊಂದುವಿರಿ. ದುಬಾರಿ ಬೆಲೆಯ ಆಭರಣಗಳನ್ನು ಖರೀದಿಸುವಿರಿ. ಇಷ್ಟು ದಿನಗಳ ಕಾಲ ಮುಂದೂಡುತ್ತಿದ್ದ ವಿಷಯಗಳು ತಕ್ಷಣವೇ ಮುಗಿಯುತ್ತದೆ. ದಿಢೀರ್ ಪ್ರಯಾಣಗಳು ಉಂಟಾಗುತ್ತದೆ. ವ್ಯಾಪಾರಿಗಳು ಗ್ರಾಹಕರ ಬೇಡಿಕೆಯನ್ನು ಅರ್ಥ ಮಾಡಿಕೊಂಡು ಕಡಿಮೆ ಬಂಡವಾಳದಿಂದ ಹೆಚ್ಚು ಲಾಭ ಮಾಡುವಿರಿ. ಹೊಸ ಬ್ರಾಂಚ್ಗಳನ್ನು ಶುರು ಮಾಡುವಿರಿ. ಶೇರ್ ಮಾರುಕಟ್ಟೆ ಹೂಡಿಕೆದಾರರು ಮತ್ತು ಹಾರ್ಡ್ವೇರ್ ಶಾಪ್ನವರಿಗೆ ಹೆಚ್ಚು ಲಾಭ ಹೊಂದುವ ಕಾಲವಿದು. ಕಲಾವಿದರು ಇನ್ನು ಮೈ ಕೊಡವಿಕೊಂಡು ಮೇಲೆದ್ದು ವೃತ್ತಿಯಲ್ಲಿ ದಿಟ್ಟ ಹೆಜ್ಜೆ ಹಾಕುತ್ತಾರೆ. ದೊಡ್ಡ ದೊಡ್ಡ ಕಂಪನಿಗಳಿಂದ ಅವಕಾಶಗಳು ಹುಡುಕಿಕೊಂಡು ಬರುತ್ತವೆ. ಗಲ್ಲಿ ಗಲ್ಲಿಗಳಲ್ಲಿ ಸನ್ಮಾನಗಳಾಗುತ್ತವೆ. ಆಫೀಸ್ನಲ್ಲಿ ಇಲ್ಲಿಯ ತನಕ ಇದ್ದ ಬಿಗುವಿನ ವಾತಾವರಣ ದಾಟಿ ಇದೀಗ ಸೌಹಾರ್ದಯುತ ವಾತಾವರಣ ಉಂಟಾಗುತ್ತದೆ. ಸಹೋದ್ಯೋಗಿಗಳ ಮೆಚ್ಚುಗೆಗೆ ಪಾತ್ರರಾಗುವಿರಿ.
ತರುಣಿಯರಿಗೆ ಮದುವೆಯು ನಿಶ್ಚಯವಾಗುತ್ತದೆ. ನಿಂತು ಹೋಗಿದ್ದ ವಿದ್ಯಾಭ್ಯಾಸವು ಮುಂದುವರಿಯುತ್ತದೆ. ಹೊಸ ಕೆಲಸ, ಹೊಸ ಜಾಗದಲ್ಲಿ ಕೆಲಸ ಸಿಗುತ್ತದೆ. ವಿದ್ಯಾರ್ಥಿಗಳು ಈ ದಿನಗಳಲ್ಲಿ ಸೀರಿಯಸ್ ಆಗಿ ಓದಲಾರಂಭಿಸಿ ಹೆಚ್ಚಿನ ಅಂಕಗಳನ್ನು ಗಳಿಸುವಿರಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಜಯ ಕಾಣುವಿರಿ. ಪರಿಹಾರ: ಪ್ರದೋಷದ ದಿನ ಈಶ್ವರನ ಹಳೆಯ ದೇವಸ್ಥಾನಗಳಿಗೆ ಹೋಗಿ ಪ್ರಾರ್ಥಿಸಿಕೊಳ್ಳುವುದು ಉತ್ತಮ ಫಲಗಳನ್ನು ನೀಡುತ್ತದೆ. ಶುಭವಾಗಲಿ.